Hi my two families, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ವ್ಯಾಕ್ಸಿನೇಷನ್ ಹಾಕ್ಸಿರೋದ್ರಿಂದ ಯಾರು ಜಾಸ್ತಿ ಗೋಳಿಕೊಂಡ್ರು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ತಡ ಮಾಡ್ತೀನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ, ವ್ಯಾಕ್ಸಿನೇಷನ್ ದಿನ ಈಗ ಸಂಜೆ ಆಗಿದೆ. ಇಬ್ಬರು ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಯಾವುದೇ ರೀತಿ ಇನ್ನೂ ಪೇಯ್ನ್ ಕೂಡ ಇಬ್ಬರಿಗೂ ಸತ ಕಾಣಿಸಿಲ್ಲ. ಮೊದಲೆಲ್ಲ 1.5 month and 2.5 month vaccine ಹಾಕಿಸಿದಾಗ ನನ್ನ ಮಗನಿಗೆ ಒಂದು ಸಂಜೆ 4 ಗಂಟೆ ಅನ್ನೋಷ್ಟೊತ್ತಿಗೆ ತುಂಬ ಪೇಯ್ನ್ ಆಗೋದು. ಕಾಲು ಇಂಜೆಕ್ಷನ್ ಕೊಟ್ಟಿರೋ ಜಾಗ ಎಲ್ಲ ಫುಲ್ ಒಂಥರ ಊದಿರೋ ಥರ ಆಗೋದು. ಜ್ವರ ಬಂದು ತುಂಬಾ ಅಳ್ತಿದ್ದ. ಬಟ್ ಈ ಸಲ ಸಂಜೆ 7 ಗಂಟೆ ಆದರೂ ಇನ್ನೂ ಕೂಡ ಆಟ ಆಡ್ತಾಯಿದ್ರು, ಯಾವುದೇ ಥರದ ನೋವು ಕಾಣಿಸ್ಕೊಂಡಿರಲಿಲ್ಲ. ಆ್ಯಂಡ್ ಅದಾದ ನಂತರ ನನ್ನ ಮಗ 7:30ಗೆ ಮಲ್ಕೊಂಡ. ಬಟ್ ಅವಾಗಲೂ ಅಷ್ಟೇ ಯಾವುದೇ ಥರದ ಪೇಯ್ನ್ ಏನು ಬಂದಿರಲಿಲ್ಲ, ನಾರ್ಮಲ್ಲಾಗಿ ಮಲ್ಕೊಂಡಿದ್ದ, ಅಳ್ತೇನು ಮಲಗಿರಲಿಲ್ಲ. ಅದಾದಮೇಲೆ ನನ್ನ ಮಗಳು ಕೂಡ ಆಟ ಆಡಿ ಅವಳು ಕೂಡ ನಾನು ತೊಡೆ ಮೇಲೆ ಮಲಗಿಸ್ಕೊಂಡೆ. ನನ್ನ ಮಗಳಿಗೂ ಅಷ್ಟೇ ಯಾವುದೇ ಥರದ ಇಂಜೆಕ್ಷನ್ ಪೇಯ್ನ್ ಕೂಡ ಬಂದಿರಲಿಲ್ಲ, ಹಾಗೆ ಜ್ವರ ಕೂಡ ಬಂದಿರಲಿಲ್ಲ. ನಾರ್ಮಲಾಗಿ ಆಟ ಆಡಿದ ಮೇಲೆ ಹೇಗೆ ಮಲ್ಕೊಳ್ಬೇಕು ಆ ಥರ ಮಲ್ಕೊಂಡಿದ್ಲು. ಆ್ಯಂಡ್ ನನ್ನ ಮಗ ಇವತ್ತು 7:30ಗೆ ಮಲ್ಕೊಂಡವನು 10 ಗಂಟೆಗೆ ಎದ್ದು, ನೈಟ್ 10 ಗಂಟೆಗೆ ಎದ್ದಿದ್ದಾನೆ. ಬಟ್ ಅವ್ನು ಮಲ್ಕೊಂಡ್ವಾಗಲೂ ಅಷ್ಟೇ ಯಾವುದೇ ಥರದ ಪೇಯ್ನ್ ಆಗಿರ್ಬೋದು, ಜ್ವರ ಏನೇನೂ ಬಂದಿಲ್ಲ. ಅವನು ಕೂಡ ಆಟ ಆಡಿ ನಾರ್ಮಲಾಗಿ ಹೇಗೆ ಮಲ್ಕೊಳ್ತಾನೆ ಹಾಗೆ ಮಲ್ಕೊಂಡಿದ್ದ. ಹಂಗಾಗಿ ಇಬ್ಬರು ಕೂಡ ಮಕ್ಕಳು ಮಲ್ಕೊಂಡಿದ್ರಲ್ಲ ಅಂತ ನಾನು ಬಟ್ಟೆ ಹಿಂಡಿಸ್ತಿದ್ದೆ. ಎಷ್ಟೋ ದಿನ ಆಗಿತ್ತು ಅವನು ಆ ಥರ 7:30ಗೆ ಮಲ್ಕೊಂಡು ನಾನು 10 ಗಂಟೆಗೆ ಎದ್ದು. ಯಾವಾಗಲೂ ಜಾಸ್ತಿ ಕೋಳಿ ನಿದ್ದೆ ಥರ ಮಾಡ್ತಾರೆ, ಮಲ್ಕೊತಾರೆ, ಒಂದು ಸ್ವಲ್ಪ ಹೊತ್ತಿಗೆ ಆಲ್ರೆಡಿ ಎದ್ದೇಳ್ತಾರೆ. ಬಟ್ ಅವತ್ತು ಇಬ್ಬರು ಕೂಡ ಚೆನ್ನಾಗಿ ನಿದ್ದೆ ಮಾಡಿದರು ಅಂತಲೇ ಹೇಳ್ಬೋದು. ಮೋಸ್ಟ್ಲಿ ಇಂಜೆಕ್ಷನ್ ಪವರಿಗೆ ಆ ಥರ ನಿದ್ದೆ ಮಾಡಿದ್ದಾರೆ ಅಂತ ಅಂದ್ಕೊಂಡು. ಎದ್ದೇಳೋವರೆಗೂ ಅವನಿಗೊಂದು ಸ್ವಲ್ಪನೂ ಕೂಡ ಪೇಯ್ನ್ ಅನ್ನೋದೇ ಕಾಣಿಸಿಲ್ಲ. 10 ಗಂಟೆಗೆ ಯಾವಾಗ ಎದ್ದ ಆ ತಕ್ಷಣ ಶುರುವಾಯಿತು ನೋಡಿ, ಕಾಲೆಲ್ಲ ಫುಲ್ ಊದಿದಂಗಾಗಿದೆ ಬಲದೆ ಕಾಲು. ಆ್ಯಂಡ್ ತುಂಬ ಅಂದರೆ ತುಂಬ ಅಳ್ತಿದ್ದ. ಎತ್ಕೊಳಕ್ಕೆ ಹೋದರೂ ಅಷ್ಟೇ ಒಂಚೂರು ಟಚ್ ಆದರೂ ಸಖತ್ ಅಳೋನು. ಕಾಲು ಕೆಳಕ್ಕೆ ಇಡ್ತಿರ್ಲಿಲ್ಲ, ಅಷ್ಟು ಪೇಯ್ನಾಗಿತ್ತು. ಆ್ಯಂಡ್ ಜ್ವರ ಕೂಡ ಬಂದಿದ್ದು ಅವನಿಗೆ ಎದ್ದಾದಮೇಲೆ.
ಓನಮ್ಮ ತಡಿಯಮ್ಮ.
ನೋಡಿ, ರೈಟ್ ಸೈಡ್ ತೊಡೆ ತುಂಬ ಕೆಂಪುಗುದಿತ್ತು. ಬಟ್ ಲೆಫ್ಟ್ ಸೈಡ್ ತೊಡೆ ಏನೂ ಆಗಿರಲಿಲ್ಲ. ಬರೀ ರೈಟ್ ಸೈಡ್ ತೊಡೆ ಒಂದು ಮಾತ್ರ ಪೇಯ್ನ್ ಬಂದಿತ್ತು ಅಷ್ಟೇ ಅವನಿಗೆ. ಲೆಫ್ಟ್ ಸೈಡ್ ತೊಡೆ ನಾರ್ಮಲಾಗೇ ಇತ್ತು.
ನೋಡವ್ವ, ಅಣ್ಣ ಅಳ್ತಿದ್ದಾನೆ, ನೀನು ನೋಡ್ತಿದೀಯ.
ನೋವಾಯ್ತು.
ನೋಯ್ತೈತಾ? ಕಟ್ತೀನಿ ಸರ್ ತಣ್ಣಗೆ. ಇಲ್ಲ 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 ಇಲ್ಲ.
ಬಾ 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 ಬಾ, ಆಮೇಲೆ ಕಟ್ತೀನಿ.
ಆವಾಗ 10 ಗಂಟೆಲಿ ಪಕ್ಕದ ಮನೆಗೆ ಹೋಗಿ ಐಸ್ ಕ್ಯೂಬ್ ಇಸ್ಕೊಬಂದು ಸ್ವಲ್ಪ ಒತ್ತಿದೆ. ಬಟ್ ಅದು ಐಸ್ ಕ್ಯೂಬ್ ತುಂಬ ಕೋಲ್ಡ್ ಇರುತ್ತಲ್ವ, ಹಾಗಾಗಿ ಅದು ಕೂಡ ಟಚ್ ಆದರೆ ಸಾಕು ಫುಲ್ ಅಳೋನು.
ಯಾಕವ? ಏ, ನೋಡು, ತಂಗಿ ನಗಾಡ್ತಿದ್ದಾಳೆ.
ಬಟ್ ನನ್ನ ಮಗಳು ನೋಡಿ, ನನ್ನ ಮಗಳು ಅಳೋದನ್ನೇ ನೋಡ್ತಿದ್ಲು.
ನಿಂಗೆ ಏನು ಆಗ್ತಿಲ್ಲೇನವ?
ಆ್ಯಂಡ್ ನಗಾಡ್ತಿದ್ದಾಳೆ, ಅವ್ನು ಅಳ್ತಿದ್ರೆ ಇವಳು ನಗಾಡ್ತಿದ್ದಾಳೆ.
ಓಲ್ ಓಲ್ ಓಲ್.
ಅವಳಿಗೇನು ಸ್ವಲ್ಪ ಅಂದರೆ ಸ್ವಲ್ಪನೂ ಕೂಡ ಪೇಯ್ನ್ ಬಂದಿಲ್ಲ.
ಒಂದು.
ಅವಳಿಗೆ 3 ಸಲನೂ ಅಷ್ಟೇ, 1.5 ತಿಂಗಳಾಗಿರ್ಬೋದು, 2.5 ತಿಂಗಳಲ್ಲಾಗಿರ್ಬೋದು ಆ್ಯಂಡ್ ಈಗಾಗಿರ್ಬೋದು, ಅವಳಿಗೆ ಒಂದು ಸಲನೂ ಜ್ವರ ಆಗಿರ್ಬೋದು, ಪೇಯ್ನ್ ಆಗಿರ್ಬೋದು ಬಂದೇ ಇಲ್ಲ. ನೋಡಿ, ಎರಡು ತೋಳಿಗೂ ನಾನೀಗ ತಣ್ಣೀರು ಬಟ್ಟೆನ ಕಟ್ಟಿದ್ದೀನಿ. ಸರಿ ತಿನ್ಸೋಕೆ ಹೋದ್ರೂ ತಿನ್ನಲಿಲ್ಲ ಅವನು. ಆ್ಯಂಡ್ ಅವನಿಗೆ ತೊಡೆಗೆ ತಣ್ಣೀರು ಬಟ್ಟೆ ಕಟ್ಟಿದ ಮೇಲೆ ಎಷ್ಟೋ ಸಮಾಧಾನ ಆದ. ಅಳೋದನ್ನು ನಿಲ್ಲಿಸ್ದ. ಅಂದರೆ ಸ್ವಲ್ಪ ತಣ್ಣಗಾಗ್ತಿತ್ತು ತೊಡೆ, ಹಾಗಾಗಿ ಜಾಸ್ತಿ ಏನು ಪೇಯ್ನ್ ಕಾಣಿಸ್ಲ ಅನಿಸುತ್ತೆ. ಹಾಗಾಗಿ ನೋಡಿ, ಫೋನಲ್ಲಿ ಮಾತಾಡೋ ಥರ ಕಿವಿಗೆ ಹೇಗೆ ಹಿಡ್ಕೊಂಡು ಸೈಲೆಂಟಾಗಿ ನೋಡ್ತಿದ್ದಾನೆ. ಪಾಪ ದೊಡ್ಡೋರೇ ಕೆಲವೊಬ್ಬರು ಇಂಜೆಕ್ಷನ್ ಮಾಡಿಸ್ಕೊಳೋದಕ್ಕೇ ಅಳ್ತಾರೆ, ಇಂಜೆಕ್ಷನ್ನೇ ಮಾಡಿಸ್ಕೊಳೋದಿಲ್ಲ ಎಷ್ಟೇ ಕಾಯಿಲೆ ಆದರೂ. ಅಂಥದ್ರಲ್ಲಿ ಪಾಪ ಈ ಚಿಕ್ಕ ಮಕ್ಕಳು ಹೇಗೆ ತಡ್ಕೊಳ್ಬೇಕಲ್ವ? ಅದರಲ್ಲೂ ಒಂದಲ್ಲ ಅಂತ ನಾಲ್ಕು, ಕೈಗೆರಡು ಹಾಗೆ ತೊಡೆಗೆರಡು ಹೇಗೆ ತಡ್ಕೊಂಡಿರಬೇಕು ಅವರು? ತುಂಬ ಅಂದರೆ ತುಂಬ ಪೇಯ್ನ್ ಆಗಿರುತ್ತೆ. ಬಟ್ ನನ್ನ ಮಗಳು ಒಂಥರ ಗಟ್ಟಿ, ಅವಳಿಗೆ ಒಂದು ಸಲನೂ ಏನೂ ಆಗಿಲ್ಲ ಆ ಥರ.
ಉಯ್ ಉಯ್ ಉಯ್, ಪಕ್ಕ ಫೋನಲ್ಲೇ ಕರಿತಿರೋದು ಇದು ಮತ್ತೆ ಹಿಡ್ಕೊಂಡು. ಚಿನ್ನು, ಚಿನ್ನು, ಏನವ? ಓತು ನಮ್ಮ ನೋವು ಈಗ ಮತ್ತೆ ಬತ್ತಿತ್ತು ಅರ್ಧ ರಾತ್ರಿಗೆ. ಅಪ್ಪಗೆ ಹೇಳ್ತಿದ್ದ, ಆ ನೋಯ್ತೈತೆ ಅಂತ ಅಪ್ಪಗೆ ಹೇಳ್ತಿದ್ದೆನವ, ಮಾಮುಗೆ ಅಪ್ಪುಗೆ. ಜಾಸ್ತಿ ನೋಯ್ತೇನವ? ಜಾಸ್ತಿ ನೋಯ್ತಾ? ಜಾಸ್ತಿ ನೋಯ್ತಾ? ಜಾಸ್ತಿಯಾ? ಸರಿ, ಬಂದೆ ತಡೆಯಮ್ಮ ಅಂಕಣನ.
ಫೈನಲಿ ನಾವು ನನ್ನ ಮಗನ ಸಮಾಧಾನ ಮಾಡಿ ಮಲಗಿಸೋಷ್ಟೊತ್ತಿಗೆ ನೈಟ್ 12, 12:30 ಆಗಿತ್ತು. ಈಗ ಮಗಳನ್ನು ಅಮ್ಮನ ಹತ್ರ ಮಲಗಿಸಿದ್ದೀನಿ, ಅವಳು ಕೂಡ ಮಲ್ಕೊಂಡಿದ್ದಾಳೆ. ಅದಾದ ನಂತರ ಮಗನೂ ಕೂಡ ಈಗ ಮಲ್ಕೊಂಡಿದ್ದಾನೆ. ಬಟ್ ಎಷ್ಟೋ ಪರವಾಗಿಲ್ಲ. ಇಂಜೆಕ್ಷನ್ ಕೊಡೋ ದಿನ ನೈಟ್ ತುಂಬ ಗೋಳಿಕೊಂತಾನೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅಷ್ಟಾಗೇನು ಗೋಳಿಕೊಳ್ಳಿಲ್ಲ. ಜಸ್ಟ್ ಒಂದ್ಸಲಿ ಮತ್ತೆ ಅತ್ತ ಅಷ್ಟೇ. ಅದಾದ ನಂತರ ಜಾಸ್ತಿ ಅಳಲಿಲ್ಲ. ಮಾಮೂಲಿ ದಿನ ಮಲ್ಕೊಂಡು ನಿದ್ದೆ ಮಾಡೋದಕ್ಕಿಂತಲೂ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ದ ಅಂತಲೇ ಹೇಳ್ಬೋದು. ಎದ್ದಿಲ್ಲ ಅಂತಲ್ಲ, ಬಟ್ ತುಂಬ ಅಳೋ ಥರ ಏನೂ ಆಡಲಿಲ್ಲ.
ಆ್ಯಂಡ್ ಮೊದಲೇ ಹೇಳಿದರು 9 ಮಂತ್ ವ್ಯಾಕ್ಸಿನೇಷನ್ ಏನೋ ತುಂಬ ಏನು ಪೇಯ್ನ್ ಬರಲ್ಲ ಆ್ಯಂಡ್ ಅಷ್ಟೊಂದೇನು ಜ್ವರ ಬರಲ್ಲ, ತುಂಬ ಏನು ಗೋಳುಯ್ಕೊಳ್ಳೋದಿಲ್ಲ ಅಂತ. ಅದಕ್ಕೇ ಇಬ್ಬರಿಗೂ ಕೂಡ ಒಟ್ಟಿಗೆ ಮಾಡಿಸಿದೆ, ಹೆಂಗಿದ್ರು ನನ್ನ ಮಗಳಿಗೇನಷ್ಟು ಪೇಯ್ನ್ ಬರೋದಿಲ್ವಲ್ಲ ಅಂತ. ಬಟ್ ಆದರೂ ಸ್ವಲ್ಪ ಭಯ ಇತ್ತು, 4 ಇಂಜೆಕ್ಷನ್ ಅಲ್ವಾ, ಎಲ್ಲ ಅವಳು ಕೂಡ ತುಂಬ ಗೋಳೈಕೊಳ್ತಾಳು ಅಂತ. ಬಟ್ ಹಾಗಾಗಲಿಲ್ಲ, ಪಾಪ ನನ್ನ ಮಗಳು ಸುಮ್ಮನಿದ್ಲು. ನನ್ನ ಮಗನಿಗೇನೆ ಜ್ವರ ಹಾಗೆ ಪೇಯ್ನ್ ಕಾಣಿಸ್ಕೊಂಡಿರೋದು. ಆ್ಯಂಡ್ ಇವನಿಗೂ ಅಷ್ಟೇ ಮೊದಲಿನಷ್ಟೇನು ಜಾಸ್ತಿ ಇಲ್ಲ, ಮೊದಲು ವ್ಯಾಕ್ಸಿನೇಷನ್ಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಪರವಾಗಿಲ್ಲ, ಅಷ್ಟೊಂದೇನಿಲ್ಲ ಅಂತ ಹೇಳ್ಬೋದು.
ಕೋಯಿಲ್ಲ ಚೋನು ಮರಿ, ಪ್ಲೀಸ್ ಪ್ಲೀಸ್ ಕಣವ, ಹುಷಾರಾಗಬೇಕು ಅಂದರೆ ಪ್ಲೀಸ್ ಕುಡಿಬೇಕು, ಅಳ್ಬಾರ್ದು ಅಳ್ಬಾರ್ದು ಬಂಗಾರ.
ಮತ್ತು 3 ಗಂಟೆಲಿ ಒಂದ್ಸಲ ಎದ್ದತ್ತ, ಏಕೆಂದರೆ ಅವನಿಗಿನ್ನೂ ಜ್ವರ ಕಡಿಮೆ ಆಗಿರಲಿಲ್ಲ.
ಬಂಗಾರ
ಏಕೆಂದರೆ ನೈಟ್ ಮಲ್ಕೊಳ್ಳುವಾಗ ನಾನು ಅವನಿಗೆ ಜ್ವರದ ಸಿರಪ್ ಹಾಕಿರಲಿಲ್ಲ, ಯಾಕಂದರೆ ನಾನು ಸಂಜೆ ಹಾಕಿದ್ದೆ.
ನಮ್ಮನೆ
ಹಾಗಾಗಿ ನೈಟ್ ಮಲ್ಕೊಳ್ಳುವಾಗ ಹಾಕಿದ್ರೆ ಅದು ಜಾಸ್ತಿ ಟೈಮ್ ಗ್ಯಾಪ್ ಕೊಟ್ಟಿರಲ್ಲ ಅಂತ ನಾನು ಈಗ 3 ಗಂಟೆಲಿ ಎದ್ದಾಗ ಅವನಿಗೆ ಸಿರಪ್ ಹಾಕ್ತಾಯಿದ್ದೀನಿ.
ಚೂರು ಬ್ಯಾಡ್ವಾ, ಹುಷಾರಾಗಬೇಕಾ ಬೇಡವಾ?
ಸಿರಪ್ ಕುಡಿಯೋದಕ್ಕೇ ಬೇಡ ಬೇಡ ಅಂತ ಕೈ ದೂಕ್ತಿದ್ದ. ಹೆಂಗೆಂಗೋ ಕಷ್ಟಪಟ್ಟು ಹಾಕಿದೆ. ನೋಡಿ, ನನ್ನ ಮಗ ಒಬ್ಬ ಇಷ್ಟು ಗೋಳೈಕೊಂತಿದ್ದಾನೆ, ಎಲ್ಲಾದರೂ ನನ್ನ ಮಗಳೂ ಕೂಡ ಇದೇ ಥರ ಅತ್ತಿದ್ರೆ ಏನು ಮಾಡಬೇಕಿತ್ತು.
ಇಲ್ಲ
ಅದಕ್ಕೆ ನಾನು ಮೊದಲೆಲ್ಲ ಏನು ಮಾಡ್ತಿದ್ದೆ ಅಂದರೆ, ಒಂದು ವಾರ ಒಬ್ನಿಗೆ ಮಾಡಿಸಿದ್ರೆ ಇನ್ನೊಂದು ವಾರ ಇನ್ನೊಬ್ಳಿಗೆ ಮಾಡಿಸ್ತಿದ್ದೆ. ಬಟ್ ಅವಾಗಲೂ ಅಷ್ಟೇ ಅವಳು ಜಾಸ್ತಿ ಗೋಳುಯ್ಕೊಂಡಿಲ್ಲ, ಅವಳಿಗೆ ಪೇಯ್ನೇ ಬರ್ತಿರಲಿಲ್ಲ.
ಏನಿಲ್ಲ ಮನೆ.
ಈಗಲೂ ಅಷ್ಟೇ ಅವಳಿಗೆ ಒಂದು ಚೂರು 4 ಇಂಜೆಕ್ಷನ್ ಕೊಟ್ಟಿದ್ರು ಒಂದು ಸ್ವಲ್ಪನೂ ಪೇಯ್ನ್ ಇಲ್ಲ ಅವಳಿಗೆ, ಅಷ್ಟು ಆರಾಮಾಗಿದ್ದಾಳೆ. ಅಮ್ಮನ ಹತ್ರ ಮಲ್ಕೊಂಡು ನಿದ್ದೆ ಮಾಡ್ತಾಳೆ.
ಈಗ ನೆಕ್ಸ್ಟ್
ಮಾರ್ನಿಂಗ್ 5 ಗಂಟೆ ಆಗಿತ್ತು. ನನ್ನ ಮಗಳು ಕೂಡ ತುಂಬ ಅಳ್ತಿದ್ಲು, ಅಮ್ಮನ ಹತ್ರ ಮಲ್ಕೊಳ್ತಾನೆ ಇರಲಿಲ್ಲ. ಹಾಗಾಗಿ ಅವಳನ್ನು ಕೂಡ ನನ್ನ ಹತ್ರನೇ ಮಲಗಿಸ್ಕೊಂಡಿದ್ದೆ. ಆ್ಯಂಡ್ ನನಗೆ ನಿದ್ದೆ ಬರ್ತಿರಲಿಲ್ಲ, ಹಾಗಾಗಿ ನಾನು ಎದ್ದುಬಿಟ್ಟೆ ಅತ್ಲಾಗೆ. ಆ್ಯಂಡ್ ಸದ್ಯ ನನ್ನ ಮಗ ಮಾರ್ನಿಂಗ್ ಅಷ್ಟೊತ್ತಿಗೆ ಕಂಪ್ಲೀಟಾಗಿ ಹುಷಾರಾದ. ಡೈಲಿ ಹೇಗೆ ಆಟ ಆಡ್ತಿದ್ದ ಅದೇ ಥರ ಚೆನ್ನಾದ ಅವನು ಕೂಡ.
ಹೋತ ನೋವು, ಜ್ವರ ಹೋದ್ವಾ? ಆರಾಮದ ಆರಾಮದ ಆರಾಮದ. Good boy, good good boy, good boy. ರಾತ್ರಿ ಚೊರ್ರ ಗೊತ್ತಿಲ್ಲ ಮನೆ. ಹ್ಞೂ ರಾತ್ರಿಯ.
ಈಗ ಟೈಮ್ 6 ಗಂಟೆ ಆಗಿದೆ. ಅಮ್ಮ ಅಪ್ಪಾಜಿ ಇಬ್ಬರು ಕೂಡ ಕರ ಬಿಟ್ಕೊಳಕ್ಕೆ ಹೋಗಿದ್ರು. ನನ್ನ ಮಗ ಎದ್ಬಿಟ್ಟ, ಸದ್ಯ ಆ್ಯಕ್ಟಿವ್ ಆಗಿದ್ದಾನೆ. ಮತ್ತೆ ಯಾವುದೇ ಥರದ ಪೇಯ್ನ್ ಕೂಡ ಏನು ಕೂಡ ಕಾಣಿಸ್ಕೊಂಡಿಲ್ಲ. ಎದ್ಬಿಟ್ಟು ಆಟ ಆಡಿಬಿಟ್ಟು ಕೊನೆಗೆ ನನ್ನ ಮಗಳು ಮಲಗಿದ್ರೆ ಅವನನ್ನು ಕೂಡ ಎಬ್ಬಿಸ್ತಾನೆ. ನೋಡಿ ಹೇಗೆ ಎಬ್ಬಿಸ್ತಾನೆ ನಮ್ಮ ಮಲಗಿರೋ ನನ್ನ ಮಗಳನ್ನು ಕೂಡ ಅಂತ. ಸದ್ಯ ಹುಷಾರಾದ್ನಲ್ಲ ಅದೇ ಸಮಾಧಾನ.
ಫೈನ್ ಈಗ
ಪಾಪ ಮಕ್ಳು ಅಳ್ತಿದ್ರೆ ಅದನ್ನು ನೋಡೋದಕ್ಕಾಗೋದಿಲ್ಲ, ತುಂಬ ನಮಗೆ ಒಂಥರ ಬೇಜಾರಾಗುತ್ತೆ.
ಅಲ್ಲನಮ್ಮ, ಫೈನ್. ಚೆನ್ನಾಗಿದೆಯಾ?
ಈಗ ಆಟ ಆಡ್ತಾ ಇದ್ದಾನೆ ನೋಡಿ.
ನೋವು ಹೋಯ್ತಾ?
ಇನ್ನು ಮತ್ತೆ ಅವನಿಗೆ ಹಗಲೆಲ್ಲ ಫುಲ್ ಇನ್ನು ಯಾವುದೇ ಥರದ ನೋವು ಕಾಣಿಸ್ಕೊಳೋದಿಲ್ಲ ಅವನಿಗೆ, ಅಷ್ಟು ಆ್ಯಕ್ಟಿವ್ ಆಗಿರ್ತಾನೆ.
ಜ್ವರ ಹೋದ್ವಾ?
ಸದ್ಯ ಬೇಗ ಹುಷಾರಾಯಿತು ಅಂತಲೇ ಹೇಳ್ಬೋದು.
ಹಾಂ.
ತಂಗ ನೋಡಿ ಇಲ್ಲಿ.
ಪಾಪ ನೈಟ್ ನನ್ನ ಮಗಳು ಕೂಡ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿದ್ಲು ಅಂತಲೇ ಹೇಳ್ಬೋದು. ಏಕೆಂದರೆ ಡೈಲಿ ಪದೇ ಪದೇ ಎದ್ದೇಳ್ತಾನೆ ಇರ್ತಾರೆ. ಹಂಗಾಗಿ ಅವಳು ಎದ್ದೇಳೋ ಸೌಂಡಿಗೆ ಇವನು ಎದಂತಾನೆ, ಇವನು ಎದ್ದೇಳೋ ಸೌಂಡಿಗೆ ಅವಳು ಎದಂತಾಳೆ. ಬಟ್ ರಾತ್ರಿ ಹಂಗಾಗಿಲ್ಲ ಪಾಪ, ಅದು ಕೂಡ ಒಂದು 3-4 ಸಲ ಎದ್ದೇಳ್ತು ಅಷ್ಟೇ. ಹಂಗಾಗಿ ನನ್ನ ಮಗಗೆ ಜಾಸ್ತಿ ಎದ್ದೇಳೋಕ್ಕಾಗಲಿಲ್ಲ.
ಬಂಗಾಳ ಕಣವು.
ಅಕಸ್ಮಾತ್ ಅವಳು ಕೂಡ ಪದೇ ಪದೇ ಎದ್ದು ಹತ್ತಿದ್ರೆ ನನ್ನ ಮಗು ಕೂಡ ನಿದ್ದೆ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಯಾಕೆಂದರೆ ಆ ಸೌಂಡಿಗೆ ಅವನು ಕೂಡ ಎದ್ದೇಳೋನು, ಅಳೋನು. ಬಟ್ ಹಂಗಾಗಲಿಲ್ಲ, ಇಬ್ಬರು ಕೂಡ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ನಿದ್ದೆ ಡೈಲಿ ಮಾಡೋದಕ್ಕಿಂತ ಸ್ವಲ್ಪ ಬೆಟರಾಗಿ ಚೆನ್ನಾಗಿ ನಿದ್ದೆ ಮಾಡಿದ್ರು ಅಷ್ಟೇ.
ಅದನ್ನು ಮುಚ್ಕೊಂತ ಬೇಡ, ಡಿಸ್ಟರ್ಬ್ ಮಾಡಬಾರ್ದು.
ನೋಡಿ ಹೆಂಗೆ ಮಲಗಿರೋ ಹುಡುಗಿನ <laughs> ಎಬ್ರಿಸ್ತಿದ್ದಾನೆ ಅಂತ. ಪಾಪ ಅದು ಎದ್ದೇಳುತ್ತೆ ಕೊನೆಗೆ.
ಒಳಗೆ ಮಾಡ್ದೆ ಈಗ. ಇಲ್ಲ ಬಂದು. ಕಾಲು ಮಗಳೇ, ನಮ್ಮ ಮರಿ ಇನ್ನು ಯಾಕೆ ಬರಲಿಲ್ಲ?
ಫೈನಲಿ ಅಳೋದು ನಿಲ್ಲಿಸಿ ನನ್ನಿಬ್ಬರು ಮಕ್ಕಳು ಕೂಡ ಆಟಾಡೋಕೆ ನಿಂತ್ಕೊಂಡ್ರು. ಅಪ್ಪ ಅಮ್ಮ ಇಬ್ಬರು ಕೂಡ ಕರ ಬಿಡ್ಕೊಂಡು ಇನ್ನೂ ಒಳಗೆ ಬಂದಿಲ್ಲ. ಆದರೂ ಹೆಂಗೋ ನಾನು ಒಬ್ಬಳೇ ಕೂಡ ಇಬ್ಬರೂ ಹಿಡ್ಕೊಂಡು ಮ್ಯಾನೇಜ್ ಮಾಡ್ತಿದ್ದೀನಿ.
ಹಿಂಗೆ
ವಿಡಿಯೋ ನೋಡ್ತಿರಲ್ಲಿ ಯಾರಾದರೂ ಅವಳಿ ಜವಳಿ ಮಕ್ಕಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ನೋಡವ, ರಾತ್ರಿ ಹಂಗೆ ಪುಟ್ಟ.
ನೀವೇನಾದರೂ ವ್ಯಾಕ್ಸಿನ್ ಹಾಕ್ಸಿದ ದಿನ ಇಬ್ಬರು ಕೂಡ ಗೋಳುಯ್ಕೊತಾರ ಅಥವಾ ಒಬ್ಬರು ಮಾತ್ರ ಗೋಳುಯ್ಕೊಳ್ತಾರ, ಯಾರು ತುಂಬ ಸ್ಟ್ರಾಂಗ್, ಈ ಥರ ಯಾರಿಗಾರು ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ.
ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ? ನೋಡವ, ನಿನ್ನ ಮೇಲೆ ಹತ್ತ ಕೂತಿದ್ದಾನಲ್ಲವ.
ನಮ್ಮಿಬ್ಬರಲ್ಲಿ ನಾನು ನೋಡಿರೋ ಮಟ್ಟಿಗೆ ನನ್ನ ಮಗಳೇ ಕೂಡ ಸ್ವಲ್ಪ ಸ್ಟ್ರಾಂಗ್ ಅಂತ ಹೇಳ್ಬೋದು. ಏಕೆಂದರೆ ಅವಳಿಗೆ 1.5 ತಿಂಗಳಲ್ಲಿ ಇಂಜೆಕ್ಷನ್ ಮಾಡಿಸಿದಾಗ ಹಾಗೆ 2.5 ತಿಂಗಳಲ್ಲೆಲ್ಲ ಇಂಜೆಕ್ಷನ್ ಮಾಡಿಸಿದಾಗ ಅವಳಿಗೆ ಒಂದು ಸಲನೂ ಕೂಡ ಅವಳಿಗೆ ಯಾವುದೇ ಥರದ ಪೇಯ್ನ್ ಬಂದಿಲ್ಲ, ಹಾಗೆ ಜ್ವರ ಬಂದಿಲ್ಲ.
ಒಲ್ಲಿಗ ಮನೆ ಎಲ್ಲಿಗವ ಮಗಳು? Are you fine?
ಬಟ್ ನನ್ನ ಮಗನಿಗೆ ಮಾತ್ರ ಯಾವ್ಯಾವಾಗ ಮಾಡಿಸಿದ್ರೆ ಅವಾಗಲೆಲ್ಲ ಪೇಯ್ನ್ ಹಾಗೆ ಜ್ವರ ಬಂದಿದೆ. ಹಾಗಾಗಿ ಸ್ವಲ್ಪ ನನ್ನ ಮಗಳು ಸ್ವಲ್ಪ strong ಅಂತ ಹೇಳ್ಬೋದಷ್ಟೇ.
Good morning, good morning ಮಗಳು.
ಆ್ಯಂಡ್ ಇಬ್ಬರು ಮಕ್ಕಳಿಗೂ ಒಟ್ಟಿಗೆ ವ್ಯಾಕ್ಸಿನ್ ಹಾಕಿಸ್ತೀರಾ ಅಥವಾ ಬೇರೆ ಬೇರೆ ವಾರ ವ್ಯಾಕ್ಸಿನ್ ಹಾಕಿಸ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
6:30ಗೆ ಎದ್ಬಿಟ್ರಲ್ಲ ನೀವು, ಏನು ಮಾಡ್ತಿದ್ರಿ? ಹಾಂ.
ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಮೊದಲೆಲ್ಲ ಆಗಿದ್ದರೆ ಪಾಪ ಮಲಗಿತ್ತವಲೇ ಮಲಗಿರೋವು, ಇಂಜೆಕ್ಷನ್ ಕೊಟ್ಟರು ಅವೇನು ಓಡಾಡ್ತ ಅಂದರೆ ನೆಲದಲ್ಲಿ ಬಿಟ್ಟರೆ ಮುಂದೆ ಮುಂದಕ್ಕೆ ಹೋಗ್ತಿಲ್ವಲ್ಲ, ಸೊ ಹಂಗಾಗಿ ಮಲಗಿರ್ತವೆ ಮಲಗಿರೋವು. ಬಟ್ ಈ ಸಲ ಏನಂದರೆ ಬಿಟ್ಟರೆ ಸಾಕು ಮುಂದೆ ಮುಂದಕ್ಕೆ ಓಡೋಗ್ತವಲ್ಲ, ಹಂಗಾಗಿ ಪೇಯ್ನ್ ಇನ್ನೂ ಜಾಸ್ತಿ ಇರುತ್ತೆ ತುಂಬ. ಅಂದರೆ ಹಗಲೆಲ್ಲ ಪೇಯ್ನ್ ಬರುತ್ತೋ ಏನೋ ನೆಕ್ಸ್ಟ್ ಡೇ ಅಂತ ಅಂದ್ಕೊಂಡಿದ್ದೆ. ಬಟ್ ಹಂಗಾಗಲಿಲ್ಲ. ಮಾರ್ನಿಂಗ್ ಎದ್ದೇಳೋಷ್ಟೊತ್ತಿಗೆ ಅವನಿಗೆ ಕೂಡ ಹುಷಾರಾಯಿತು, ಅದು ತುಂಬ ಖುಷಿ ಆಯಿತು. ನಾನು ನೋಡಿದರೆ ಇಬ್ಬರು ಕೂಡ ಒಟ್ಟಿಗೆ ಮಾಡಿಸ್ಬಿಟ್ಟಿನಿ, ಎಲ್ಲಿ ತುಂಬ ಪೇಯ್ನ್ ಬರುತ್ತೋ, ಇರೋರು ನೋಡಿದ್ರೆ ಅಮ್ಮ ನಾನು ಇಬ್ಬರೇ, ಅಮ್ಮ ಬಂದು ಮಗು ನೋಡ್ಕೊಳ್ಳುತ್ತೋ ಅಥವಾ ಮನೆ ಕೆಲಸ ಮಾಡ್ಕೊಳ್ಳುತ್ತೋ ಅಂತ ಅಂದ್ಕೊಂಡಿದ್ದೆ. ಅದಕ್ಕಾಗೇ ಮೊದಲೆಲ್ಲ ಬೇರೆ ಬೇರೆ ದಿನ ಮಾಡಿಸ್ತಿದ್ದು, ಒಂದು ಗೋಳೈಕೊಂಡ್ರು ಒಂದು ಸಮಾಧಾನವಾಗಿರುತ್ತೆ ಅಂತ.
ಚಲ್.
ಇದು ಏನ್ ಮಾಡ್ತಿದ್ಯಾ?
ಈಗ ನೋಡಿ, ನಮ್ಮ ಅಪ್ಪಾಜಿ ಆಚೆಲಿ ಕರ ಬಿಡ್ಕೊಬಂದು ಆಚೆಲಿ ಲಿಖಿತು ಅಂತ ಮಾತಾಡಿಸ್ತಿದ್ದಾರೆ. ಅವ್ರು ಮಾತಾಡೋದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಿದ್ದಾನೆ ಅಂತ. ಈಗ ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಎಲ್ಲ ಅಬ್ಸರ್ವ್ ಮಾಡ್ತಿದ್ದಾನೆ. ಯಾರಾದರೂ ಕೂಗಿದ್ರೆ ಆ ಅನ್ನೋದು, ಮಾತಾಡ್ಸಿದ್ರೆ ಮಾತಾಡೋಕೆ ಟ್ರೈ ಮಾಡೋದು, ಹಿಂಗೆಲ್ಲ ಮಾಡ್ತಾರೆ. ಅದಾದ ನಂತರ ನೋಡಿ, ನಮ್ಮ ಅಮ್ಮನೂ ಕೂಡ ಕರ ಬಿಡ್ಕೊಂಡವರು ಸೀದಾ ರೂಮಿಗೆ ಬಂದರು. ಪಾಪ ಹೇಗಿದ್ದಾನೋ ಏನೋ ಅಂತ ನೋಡೋದಕ್ಕೆ ಅಂತ. ಅವರಿಗೂ ಅಷ್ಟೇ, ಏನಾದ್ರು ಅತ್ತರೆ ಪಾಪ ತುಂಬ ಬೇಜಾರಾಗುತ್ತೆ, ಪಾಪ ಎಷ್ಟು ನೋಯ್ತಿದೆಯೋ ಏನೋ ಅಂತ. ಅವನು ಫುಲ್ ಆ್ಯಕ್ಟಿವ್ ಆಗಿದ್ದು ಅಮ್ಮ ಕೂಡ ಖುಷಿ ಆಯಿತು, ಸದ್ಯ ಹೆಂಗೋ ಬೇಗ ಹುಷಾರಾಯ್ತಲ್ಲ, ನೋವಿಲ್ವಲ್ಲ, ಪಾಪ ರಾತ್ರಿಯೆಲ್ಲ ಹೆಂಗತ್ತೋ ಮಗನೇ ಅಂತ ಹೇಳ್ತಿದ್ರು. ಈಗ ಅವನನ್ನು ಕರ್ಕೊಂಡು ಅಮ್ಮ ಆಚೆ ಕಡೆ ಹೋಗ್ತಾರೆ, ಸ್ವಲ್ಪ ಅಂದರೆ ಬಿಸಿಲು ತೋರಿಸ್ಕೊಬರೋದಕ್ಕೆ ಅಂತ. ಮಕ್ಕಳು ಏನಾದರೂ ನೋವಿಂದ ಅತ್ತರೆ ನಮಗೆಷ್ಟು ಫೀಲ್ ಆಗಿರುತ್ತೋ ಅಷ್ಟೇ ಫೀಲು ನಮ್ಮ ಅಮ್ಮಂದ್ರಿಗೆ ಕೂಡ ಆಗಿರುತ್ತಲ್ವ. ಎಲ್ಲ ತಾಯಂದಿರು ಅಷ್ಟೇ, ಮೊಮ್ಮಕ್ಕಳು ಅಳೋದನ್ನು ಹಾಗೆ ನೋವಿಂದ ಅನುಭವಿಸೋದನ್ನು ಅವರು ಕೂಡ ಸಹಿಸ್ಕೊಳ್ಳೋದಿಲ್ಲ ಅಲ್ವಾ. ಅದಾದ ನಂತರ ನೋಡಿ, ನಮ್ಮ ಅಪ್ಪಾಜಿನೂ ಕೂಡ ಮೊಮ್ಮಗಳನ್ನ ಎತ್ಕೊಂಡು ಕೂತಿದ್ದಾರೆ. ನಾನು ಫ್ರೆಶ್ ಅಪ್ ಆಗಿ ಬರಬೇಕಲ್ಲ, ಹಾಗಾಗಿ ಅಮ್ಮ ಒಂದು ಅಪ್ಪ ಒಂದು ಎತ್ಕೊಂಡು ಕೂತಿದ್ದಾರೆ. ಪ್ರತಿದಿನ ಮಾರ್ನಿಂಗ್ ಹೀಗೆ ಇರುತ್ತೆ, ಏಕೆಂದರೆ ಇಬ್ಬರು ಒಟ್ಟಿಗೆ ಎದ್ದೇಳ್ತಾರಲ್ಲ, ಹಂಗಾಗಿ ಅಮ್ಮ ಒಂದು ಎತ್ಕೊಂಡು ಕೂತ್ಕೋಬೇಕು, ಹಾಗೆ ಅಪ್ಪ ಒಂದು ಎತ್ಕೊಂಡು ಕೂತ್ಕೋಬೇಕು. ಆವಾಗ ನಾನು ಎಲ್ಲ ಫ್ರೆಶ್ ಅಪ್ ಆಗಿ ಕಾಫಿ ಎಲ್ಲ ಕುಡಿಬೋದು. ಹಂಗಾಗಿ ಪ್ರತಿದಿನ ಮಾರ್ನಿಂಗ್ ಹೀಗೆ ಇರುತ್ತೆ. ಸೊ ಇವತ್ತಿನ ಈ ವಿಡಿಯೋನೇ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಕೈ ಕಾಲು ಆಡಿಸ್ಬಿಡ.
ನಿಮ್ಮ ಮಕ್ಳಿಗೆ ವ್ಯಾಕ್ಸಿನ್ ಹಾಕ್ಸಿದ್ರೆ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ, ತುಂಬ ಪೇಯ್ನ್ ಬಂದು ಅಳ್ತಾರಾ ಅಥವಾ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರಾ, ನೀವು ಹೇಗೆ ಮೇಂಟೈನ್ ಮಾಡ್ತೀರಾ, ಅಂದರೆ ನೀವು ಹೇಗೆ ನೋಡ್ಕೊಳ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈಗ ನೋಡಿ, ಇಬ್ಬರು ಮಕ್ಕಳನ್ನು ಕೂಡ ಹೊರಗಡೆ ಕರ್ಕೊಬಂದು ಕೂತಿದ್ದೀನಿ. ಸೊ ಅಮ್ಮ ಉಳಿದಿರೋ ಕೆಲಸಗಳು ಮಾಡ್ಕೊಳ್ಳಿ ಅಂತ ಅಮ್ಮ ಹೇಳೋದೊಂದೇ ಮಾತು, ನೀನು ಹಿಡ್ಕೊಂಡು ಕೂತ್ಕೋ, ನಾನೆಲ್ಲ ಕೆಲಸನೂ ಮಾಡ್ಕೊಳ್ತೀನಿ ಅಂತ. ಹಂಗಾಗಿ ಹಿಡ್ಕೊಂಡು ಕೂತೀನಿ. Thank you.